ನೀವು ಕೃಷಿಕರ, ಹೈನುಗಾರರ, ಹೈನುಗಾರಿಕೆಯಲ್ಲಿ ಹೊಸತೇನಾದರೂ ಮಾಡಬೇಕು ಅಂತ ಅಂದ್ಕೊಂತಿದ್ದೀರಾ? ಹಾಗಾದ್ರೆ ನೀವು ಈ ಕೇಂದ್ರಕ್ಕೆ ಭೇಟಿ ಕೊಡಲೇಬೇಕು. ಏನಿದರ ವಿಶೇಷ ಅಂತ ತಿಳ್ಕೊಬೇಕಾ? ಈ ವಿಡಿಯೋ ಪೂರ್ತಿ ನೋಡಿ.
ಸ್ವಾತಂತ್ರ್ಯ ಪೂರ್ವದಿಂದಲೂ ಜಾನುವಾರು ತಳಿ ಸಂರಕ್ಷಣೆ ಹಾಗೂ ಸಂವರ್ಧನೆ ಮೂಲಕ ಮಿಶ್ರ ಬೇಸಾಯಕ್ಕೆ ರೈತರನ್ನು ಪ್ರೇರೇಪಿಸುತ್ತಿದೆ ಧಾರವಾಡ ಸಮೀಪದ ತೇಗೂರಿನಲ್ಲಿರುವ ಎಮ್ಮೆ ತಳಿ ಸಂವರ್ಧನಾ ಕೇಂದ್ರ. ಸುಂದರ ನಿಸರ್ಗದ ನಡುವೆ ನೂರಾರು ಎಕರೆಯಲ್ಲಿ ವ್ಯಾಪಿಸಿರುವ ಈ ಕೇಂದ್ರ ಉತ್ತರ ಕರ್ನಾಟಕ ಭಾಗದ ಹೈನುಗಾರರ ಅರಿವಿನ ತಾಣವೂ ಆಗಿದೆ. 1910ರಲ್ಲಿ ಸ್ಥಾಪಿತವಾದ ಕೇಂದ್ರದಲ್ಲಿ ಸದ್ಯ ಉತ್ಕೃಷ್ಟವಾದ ಮುರ್ರಾ ಸುರ್ತಿ ತಳಿಯ 142 ಎಮ್ಮೆಗಳಿದ್ದು, ಸೂಕ್ತ ರೀತಿಯಲ್ಲಿ ಆಹಾರ, ಔಷಧೋಪಚಾರ ಮಾಡಲಾಗುತ್ತಿದೆ. ಈ ತಳಿಯ ಎಮ್ಮೆಗಳು ಹೆಚ್ಚು ಹಾಲು ಉತ್ಪಾದಿಸುವುದರಿಂದ ಇವುಗಳಿಂದ ಜನಿಸುವ ಕೋಣಗಳ ಮೂಲಕ ಇನ್ನಷ್ಟು ಉತ್ತಮ ತಳಿಗಳನ್ನು ಸೃಜಿಸಲಾಗುತ್ತಿದೆ.
ಈ ಕ್ಷೇತ್ರದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಇದು ರಾಜ್ಯದ ಏಕೈಕ ಮಾತೃಕೋಣ ಉತ್ಪಾದನಾ ಕೇಂದ್ರವಾಗಿದೆ. ನಮ್ಮ Karnataka ರಾಜ್ಯದಲ್ಲಿ ಎಮ್ಮೆ ಉತ್ಪಾದನಾ, ಎಮ್ಮೆ ಕೋಣಕರುಗಳ ಉತ್ಪಾದನೆಯಲ್ಲಿ ಇದು ಒಂದೇ ಇರೋದು. ಇಲ್ಲಿ ನಾವು ಮುರ್ರಾ ಹಾಗೂ ಸುರ್ತೆ ಎಮ್ಮೆಗಳ ಪಾಲನೆ ಮಾಡ್ತಾಯಿದ್ದೀವಿ. ಉತ್ತಮ ತಳಿಯ, ಉತ್ತಮ ಇಳುವರಿ ಹೊಂದಿದ, ಹಾಲಿನ ಇಳುವರಿ ಹೊಂದಿದ ಜಾನುವಾರುಗಳಿಗೆ ಜನಿಸಿದ ಕೋಣಕರುಗಳನ್ನು ಆಯ್ಕೆ ಮಾಡಿ ನಾವು ವೀರ್ಯ ಸಂಕಲನಾ ಕೇಂದ್ರಗಳಿಗೆ ಕೊಡ್ತಾ ಇರ್ತೇವೆ. ವೀರ್ಯ ಸಂಕಲನಾ ಕೇಂದ್ರದ ಸರಬರಾಜು ಮಾಡಿದ ಮೇಲೆ ಅವರು ಸದರಿ ಒಂದು ಕೋಣಕರುವನ್ನು ಅವರು ಪಳಗಿಸಿ ಅದರಿಂದ ವೀರ್ಯವನ್ನು ತೆಗೆದುಕೊಂಡು ವೀರ್ಯೋತ್ಪಾದನೆ ಅದನ್ನು ಪ್ರೊಸೆಸ್ ಮಾಡಿ ಅದನ್ನು ನಮ್ಮ ರಾಜ್ಯದ ಎಲ್ಲ ಕೃತಕ ಗರ್ಭಧಾರಣಾ ಕೇಂದ್ರಗಳಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಅಳಿವಿನ ಅಂಚಿನಲ್ಲಿರುವ ಕೃಷ್ಣಾ ವ್ಯಾಲಿ ಆಕಳು ತಳಿಗಳನ್ನು ಇಲ್ಲಿ ಸಂರಕ್ಷಿಸಲಾಗಿದೆ. ರೈತರು, ಹೈನುಗಾರರು ಇಲ್ಲಿಗೆ ಭೇಟಿ ನೀಡಿ ಪಶುಪಾಲನೆ ಹಾಗೂ ಅಧಿಕ ಹಾಲು ಇಳುವರಿ ಕುರಿತು ಮಾಹಿತಿ ಪಡೆಯುತ್ತಾರೆ.
ನಾವು ಇವತ್ತು ತೇಗೂರು ಫಾರ್ಮಲ್ಲಿ ಬಂದಿದ್ದೇವೆ. ಕಾರಣ ಏನಂತಂದ್ರೆ ಇಲ್ಲಿ ನಾಲ್ಕೈದು ಥರ ಹುಲ್ಲು ಮತ್ತು ಹೊಟ್ಟು ಐತಿ. ಅದನ್ನು ಯಾವ ರೀತಿ ಬೆಳೆಸಿದಾರ, ಅದರಿಂದ ರೈತರಿಗೆ ಹೆಂಗೆ ಅನುಕೂಲ ಐತೆ ಅಂತೇಳಿ ನಮ್ಮ ಸರ್ ಅನಿಲ್ ಸರ್ ಹೇಳ್ಕೊಟ್ರ. ಅದರಿಂದ ನಮಗೆ ಅನುಕೂಲ ಐತಿ ರೈತರಿಗೆ. ನಾವು ಯಾವ ರೀತಿ ಅದನ್ನು ಬೆಳೆಸ್ಬೇಕಂತೇಳಿ ಇಲ್ಲಿ ಕರ್ಕೊಂಡು ಹೋಗೀವಿ. ಇಲ್ಲಿ ಸುಮಾರು ಥರದ ಹೊಟ್ಟು ಹುಲ್ಲು ಎಲ್ಲ ಬೆಳೆಸ್ಯಾರ. ಆಮೇಲೆ ಇಲ್ಲಿ ಇರ್ತಕ್ಕಂಥ ವೆರೈಟಿ ಆಕಳ ಎಮ್ಮೆ ಹೆಂಗೆ ಹೆಂಗೆ ಬೆಳೆಸ್ಯಾರ, ಅದರಿಂದ ಏನು ಉತ್ಪನ್ನ ತೆಗಿತಾರ, ರೈತರಿಗೆ ಅದನ್ನು ಹೆಂಗೆ ಮಾಡಬೇಕು, ಅದರಿಂದ ರೈತರಿಗೆ ಏನು ಅನುಕೂಲ ಆಕತಿ ಅನ್ನೋದನ್ನು ಹೇಳ್ಕೊಟ್ರ. ಅದನ್ನ ನೋಡ್ಕೊಂಡು ಹೋಗಕ್ಕೆ ನಾವು ಇವತ್ತು ಇಲ್ಲಿ ಬಂದೇವಿ. ಇಲ್ಲಿ ವಾತಾವರಣ ಮತ್ತು ಇಲ್ಲಿ ತೇಗೂರು ಫಾರ್ಮ್ ಐತಲ್ಲ, ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ನೋಡಿಕೊಂಡು ರೈತರು ಎಲ್ಲರೂ ಇಲ್ಲಿ ಬಂದು ನೋಡ್ಕೊಂಡು ಹೋಗಿ ಮಾಡಬೇಕು. ಆಕಳ ಮತ್ತು ಎಮ್ಮೆ ಹಾಗೂ ಈಗೆಲ್ಲ ಕಳೆದು ಹೊಂಟಿರೋ ತಳಿಗಳನ್ನ ಬೆಳೆಸ್ಬೇಕು, ರೈತರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೇವೆ ನಾವಿಲ್ಲಿ.
ಉತ್ತರ ಕರ್ನಾಟಕದ ಏಕೈಕ ಸರ್ಕಾರಿ ಹಂದಿ ತಳಿ ಸಂವರ್ಧನಾ ಕೇಂದ್ರವೂ ಇಲ್ಲಿದೆ. ಅಮೆರಿಕದ Duroc, ಇಂಗ್ಲೆಂಡ್ನ ಯಾರ್ಕ್ಶೇರ್ ಹಾಗೂ ಡೆನ್ಮಾರ್ಕ್ನ Landrace ತಳಿಯ ಬೃಹದಾಕಾರದ ಹಂದಿಗಳನ್ನು ಇಲ್ಲಿ ಕಾಣಬಹುದು. ಕೃಷಿ ಜೊತೆಗೆ ಹಂದಿ ಸಾಕಣೆಯು ಉತ್ತಮ ಆದಾಯದ ಮೂಲವೆಂದು ರೈತರಿಗೆ ಹಾಗೂ ಆಸಕ್ತರಿಗೆ ಅರಿವು ಮೂಡಿಸಲಾಗುತ್ತಿದೆ.
ಇಲ್ಲಿ ಮುಖ್ಯವಾಗಿ ನಾವು ಮೂರು ತಳಿಯ ಹಂದಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೇವೆ. ನಮ್ಮ ಎಡಗಡೆ ಇರ್ತಕ್ಕಂಥದ್ದು ಯಾರ್ಕ್ಶೈರ್ ಹಂದಿಯ ತಳಿ. ಇಲ್ಲಿ ಬಲಗಡೆ ರೆಡ್ ಕಲರ್ದು ಏನೈತಿ, ಫಾನ್ ಕಲರ್ದು, ಇದು Duroc ಅನ್ನುವಂಥ ಹಂದಿ ತಳಿ ಹಾಗೂ Landrace ಅಂತಕ್ಕಂಥ ಹಂದಿ ತಳಿ. ಈ ಮೂರು ಹಂದಿ ತಳಿಗಳನ್ನು ನಾವು ಇಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದೇವೆ. ಈ ಮೂರು ವಿದೇಶಿ ಹಂದಿ ತಳಿಗಳಾಗಿವೆ. ಈ ವಿದೇಶಿ ಹಂದಿ ತಳಿಗಳ ಪ್ರಾಮುಖ್ಯತೆ ಏನಪ್ಪ ಅಂತಂದ್ರೆ, ಇವು ಬಹಳಷ್ಟು ಬೇಗನೆ ತೂಕವನ್ನು ಪಡೆದುಕೊಳ್ತಾವು, ಬಹಳಷ್ಟು ಮರಿಗಳನ್ನು ಹಾಕ್ತಾವು. ಲಿಟರ್ ಸೈಜ್ ಅಂತೇವೆ ನಾವು. ಅವು 10ರಿಂದ 12 ಮರಿಗಳನ್ನು ಸಹಜವಾಗಿ ಹಾಕ್ತಾವು. ಆಮೇಲೆ ವೇಟ್ ನೀವು 7ರಿಂದ 8 ತಿಂಗಳಲ್ಲಿ 100 kgವರೆಗೂ ಇವು ತೂಕಗಳು ಬರ್ತಾವು. ಇದರಿಂದ ಈ ರೈತರು ಇವುಗಳನ್ನು ತೆಗೆದುಕೊಂಡು ಹೋಗಿ ಸಾಕಿ ಇವುಗಳನ್ನು ಫ್ಯಾಟ್ನಿಂಗ್ ಮಾಡಿ, ಅಂದರೆ ವೇಟ್ ಬರುವ ಹಾಗೆ ಮಾಡಿ ಇವುಗಳ ಉತ್ಪಾದನೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಏನೈತಲ್ಲ ಲಾಭದಾಯಕವಾಗಿರ್ತದೆ. ಇಲ್ಲಿ ನಾವು ನಮ್ಮ ಕೇಂದ್ರದಲ್ಲಿ ಹಂದಿಗಳನ್ನು ನಾವು ಪಶು ಆಹಾರ ಅಥವಾ ಹಂದಿ ಆಹಾರದ ಮೇಲೆ ಬ್ರೀಡಿಂಗ್ ಫೀಡ್ ಅಂತ ಬರುತ್ತೆ, ಲ್ಯಾಕ್ಟೇಷನ್ ಫೀಡ್ ಅಂತ ಬರುತ್ತೆ, ಆಮೇಲೆ ಮರಿಗಳಿಗೆ ಸ್ಟಾರ್ಟರ್ ಫೀಡ್ ಅಂತ ಬರುತ್ತೆ. ಇವುಗಳನ್ನು ಹಾಕಿ ನಾವು ಏನು ಮಾಡ್ತೇವೆ, ಪಾಲನೆ ಮಾಡ್ತೇವೆ. ಮತ್ತು ಸಹಜವಾಗಿ ರೈತರು ಈ hotel waste, hostel waste, vegetable waste, fruit waste ಹಾಕೋದ್ರಿಂದ ಅವ್ರಿಗೆ ಆಹಾರದ ಮೇಲೆ ಅವ್ರು ಮಾಡ್ತಕ್ಕಂಥ ಖರ್ಚು ಕಡಿಮೆಯಾಗಿ ಅತಿ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಲು ಇದು ಸಹಾಯವಾಗುತ್ತದೆ. ಇಲ್ಲಿ ನಾವು ಹಂದಿ ಸಾಕಾಣಿಕೆದಾರರಿಗೆ ಕಡಿಮೆ ದರದಲ್ಲಿ ಹಂದಿ ಮರಿಗಳನ್ನು ನಾವು ಉತ್ಪಾದನೆ ಮಾಡಿ ನಾವು ಅವರಿಗೆ ಸಪ್ಲೈ ಮಾಡ್ತೇವೆ, ಸರಬರಾಜು ಮಾಡ್ತೇವೆ. ಅವುಗಳನ್ನು ನಾವು 3 ತಿಂಗಳ ಒಳಗಿನ ಮರಿಗಳನ್ನು 4,500, ಆಮೇಲೆ 4 ತಿಂಗಳು 5,500. ಮತ್ತು ಈ ಹೆಂಗೆ ಬ್ರೀಡಿಂಗ್ ವ್ಯಾಲ್ಯೂ ಹೆಚ್ಚಾಕೈತಿ, ಬ್ರೀಡಿಂಗ್ ಗಾಗಿ ತೆಗೆದುಕೊಂಡು ಹೋಗುವವರಿಗೆ ಪ್ರತಿ 750 ರೂಪಾಯಿ ಕೆಜಿ ಹಂಗೆ ಲೈವ್ ವೇಟ್ ನಾವು ಅವರಿಗೆ ಸರಬರಾಜು ಮಾಡ್ತೀವಿ. ಅದನ್ನು ರೈತ ಬಾಂಧವರು ತಗೊಂಡು ಸಾಕಷ್ಟು ಲಾಭವನ್ನು ಗಳಿಸ್ತಾ ಇದ್ದಾರೆ. ಒಳ್ಳೆಯ ರೈತರು ಇದರ ಲಾಭವನ್ನು ಪಡಿತಾ ಇದ್ದಾರೆ. ಇನ್ನೂ ಅನೇಕ ರೈತರು ಈ ಹಂದಿ ಉತ್ಪಾದನಾ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು, ಹಂದಿ ಉತ್ಪಾದನೆಯನ್ನು ಪ್ರಾರಂಭಿಸಬೇಕಂತ ಇಂಟ್ರೆಸ್ಟ್ ಇದೆ. ಅವರು ಭಾಳಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೇವೆ. ಬಹಳಷ್ಟು ಜನ ರೈತರು ಹಂದಿ ಮಾರ್ಕೆಟ್ ಎಲ್ಲೈತೆ ಸರ್ ಅಂತಾರೆ. ನಮಗೆ ಇಲ್ಲಿ ಗೋವಾ ಭಾಳ ಸಮೀಪವಾಗಿ ಇರ್ತದೆ. ಗೋವಾಕ್ಕೆ ರೈತರು ಸಪ್ಲೈ ಮಾಡ್ತಾರೆ. ಗೋವಾದಲ್ಲಿ ಅತಿ ಹೆಚ್ಚಿನ ಬೇಡಿಕೆ ಇದೆ. ಅದಕ್ಕೆ ಗೋವಾದಿಂದ ಬರ್ತಕ್ಕಂತಹ ಅಥವಾ ಗೋವಾದಿಂದ ಸಪ್ಲೈ ಮಾಡ್ತಕ್ಕಂತಹ ರೈತ ಬಾಂಧವ ಇವರು ವ್ಯಾಪಾರಸ್ಥರು ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಪಶುಗಳಿಗೆ ಬೇಕಾದ ವಿವಿಧ ಮೇವನ್ನು ಇಲ್ಲಿಯೇ ಬೆಳೆಯಲಾಗುತ್ತಿದ್ದು, 6 ಬೋರ್, 2 ತೆರೆದ ಬಾವಿಗಳ ಮೂಲಕ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮೇವು ಬೆಳೆಯಲು ಜಾನುವಾರು ತ್ಯಾಜ್ಯದಿಂದ ಎರೆಹುಳು ಗೊಬ್ಬರವನ್ನು ತಯಾರಿಸುತ್ತಿರುವುದು ಇಲ್ಲಿಯ ವಿಶೇಷ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.